ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಈಗಾಗಲೇ ನಾವು ಯುಗಾದಿ ಹಬ್ಬದ ಆಚರಣೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಯುಗಾದಿ ಅಮಾವಾಸ್ಯೆಯನ್ನು ಕೂಡ ಯಾವ ರೀತಿ ಆಚರಣೆಯನ್ನು ಮಾಡ್ಕೊಳ್ಬೇಕು, ಇದೆರಡು ವಿಡಿಯೋಗಳು ಕೂಡ ಈಗಾಗಲೇ ಬಂದಿದೆ. ಇನ್ನೂ ಕೂಡ ಯಾರು ಆ ಮಾಹಿತಿಯನ್ನು ನೋಡಿಲ್ಲ, ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇದೆ, ಹಾಗೆ ಈ ವಿಡಿಯೋ ಕೊನೆಯಲ್ಲಿ ಲಿಂಕ್ ಬರುತ್ತೆ, ನೀವು ನೋಡ್ಬೋದು. ಇನ್ನು ಇವತ್ತಿನ ವಿಡಿಯೋ ವಿಚಾರಕ್ಕೆ ಬಂದರೆ, ನಾವು ಯುಗಾದಿ ಹಬ್ಬದ ದಿನ ಆಚರಣೆ ಮಾಡುವಂತಹ ವಿದ್ಯಾವ್ರತದ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಸರಳವಾಗಿ ಯಾವ ರೀತಿ ಆಚರಣೆಯನ್ನು ಮಾಡ್ಕೊಳ್ಬೇಕು, ಈ ಒಂದು ಆಚರಣೆಯನ್ನು ಮಾಡೋದ್ರಿಂದ ಮಕ್ಕಳಲ್ಲಿ ಓದಿನ ವಿಚಾರದಲ್ಲಿ ಎಷ್ಟು ಬದಲಾವಣೆಗಳು ಕಾಣುತ್ತೆ ಅದನ್ನು ಕೂಡ ನೀವು ನೋಡ್ಬೋದು. ಹಾಗಾಗಿ ನಿಮ್ಮ ಮನೆಯಲ್ಲಿ ಓದುವಂಥ ಅಂದರೆ ವಿದ್ಯಾರ್ಥಿಗಳಿದ್ದರೆ ತಪ್ಪದೆ ಕಾಲೇಜ್ ಆಗಿದ್ದರೂ ಕೂಡ ಪರವಾಗಿಲ್ಲ, ಅಥವಾ ಹಿರಿಯರಾಗಿದ್ದರೂ ಏನಾದರೂ ವಿದ್ಯಾರ್ಜನೆಯನ್ನು ಇನ್ನೂ ಮಾಡ್ತಿರ್ತಾರೆ ಅಂದರೆ ಖಂಡಿತವಾಗ್ಲೂ ಈ ಒಂದು ವಿದ್ಯಾವ್ರತವನ್ನು ತಪ್ಪದೆ ಆಚರಣೆಯನ್ನು ಮಾಡಿ ಅದರ ರಿಸಲ್ಟ್ನ ನೀವೇ ನೋಡಿ. ಹಾಗಿದ್ರೆ ಬನ್ನಿ ಮಾಹಿತಿಯನ್ನು ತಿಳಿಯೋಣ. ನಾನು ಈಗಾಗಲೇ ನಿಮಗೆ ಹೇಳ್ದಾಗೆ ಯುಗಾದಿ ದಿನ ಈ ಒಂದು ವಿದ್ಯಾವ್ರತವನ್ನು ಯಾರು ಬೇಕಾದರೂ ಮಾಡ್ಬೋದು. ಅಂದರೆ ಆ ಮಕ್ಕಳು ಕಾಲೇಜ್ ಓದ್ತಿದ್ರು ಕೂಡ ಮಾಡ್ಬೋದು, ಅಥವಾ ಹಿರಿಯರು ಕೂಡ ಆಚರಣೆಯನ್ನು ಮಾಡ್ಬೋದು. ಮುಖ್ಯವಾಗಿ ಮಕ್ಕಳ ಹತ್ರ ಮಾಡಿಸಿದ್ರೆ ಇನ್ನೂ ಒಳ್ಳೆಯದು ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ವಿದ್ಯೆ ಸರಿಯಾಗಿ ಬರ್ತಿಲ್ಲ ಅಥವಾ ಓದಿದ್ದೆಲ್ಲ ಮರ್ತು ಹೋಗ್ತಿದೆ ಅಂತನ್ನೋರಾಗಿರ್ಬೋದು, ಅಥವಾ ವಿದ್ಯೆಯಲ್ಲಿ ಆಸಕ್ತಿ ಇಲ್ಲ ಅಂತನ್ನೋರು ಯುಗಾದಿ ಹಬ್ಬದ ದಿನದಿಂದ ಸಂಕಲ್ಪವನ್ನು ಮಾಡಿಸಿ ಮಕ್ಕಳಿಗೆ ಒಂದು ಸ್ತೋತ್ರವನ್ನು ಹೇಳೋದನ್ನ ರೂಢಿ ಮಾಡಿಸಿ. ಇದರಿಂದ ಖಂಡಿತವಾಗ್ಲೂ ಅಂದರೆ ಈ ಒಂದು ವರ್ಷ ಆಗಿರ್ಬೋದು ಅಥವಾ ಮುಂದಿನ ವರ್ಷ ನೀವು ಆ ರಿಸಲ್ಟ್ನ ಕಾಣ್ಬೋದು. ಯಾಕಂದರೆ ಈಗಾಗಲೇ ಪರೀಕ್ಷೆಗಳು ಕೂಡ ಮುಕ್ತಾಯ ಆಗಿರುತ್ತೆ, ನಿಮಗೆ ನಿಮ್ಮ ಮಕ್ಕಳ ಒಂದು ವಿದ್ಯಾಭ್ಯಾಸ ಹೇಗಿದೆ ಏನು ಅನ್ನೋದು ಕೂಡ ಗೊತ್ತಿರುತ್ತೆ. ಹಾಗೆ ನ ಮುಂದಿನ ಒಂದು ಶಿಕ್ಷಣ ಏನಿದೆ ಅದು ಒಳ್ಳೆಯ ರೀತಿ ಆಗಲಿ ಅಂತ ಹೇಳಿ ಯುಗಾದಿ ದಿನ ನೀವು ಕೆಲವೊಂದು ದಾನಗಳನ್ನು ಮಕ್ಕಳ ಕೈಲಿ ಕೊಡಿಸ್ಬೇಕಾಗುತ್ತೆ. ಹಾಗೆ ಈ ಒಂದು ಆರಾಧನೆಯನ್ನು ಅಥವಾ ಈ ಒಂದು ಪೂಜೆಯನ್ನು ಹಯಗ್ರೀವ ದೇವರನ್ನು ನೆನೆದು ಹಾಗೆ ಸರಸ್ವತಿ ದೇವಿಯನ್ನು ನೆನೆದು ನೀವು ಈ ಒಂದು ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಮನೆಯಲ್ಲಿ ಸರಸ್ವತಿ ದೇವಿ ಫೋಟೋ ಇದ್ದರೆ ಫೋಟೋಗೂ ಕೂಡ ಪೂಜೆಯನ್ನು ಮಾಡ್ಕೊಳ್ಬೋದು, ಅಥವಾ ಹಯಗ್ರೀವ ದೇವರ ಫೋಟೋ ಇದ್ದರೂ ಕೂಡ ಖಂಡಿತವಾಗ್ಲೂ ಪೂಜೆಯನ್ನು ಮಾಡ್ಬೋದು. ಇನ್ನು ಹಯಗ್ರೀವ ದೇವರ ಫೋಟೋ ಇಲ್ಲ ಅಂತನ್ನೋರು ಮಹಾವಿಷ್ಣುವಿನ ರೂಪದ ಯಾವುದೇ ಒಂದು ಫೋಟೋವನ್ನು ಕೂಡ ಇಟ್ಟು ನೀವು ಹಯಗ್ರೀವರು ಅಂತ ಹೇಳಿ ಅವರನ್ನು ನೆನೆಸ್ಕೊಂಡು ಪೂಜೆಯನ್ನು ಮಾಡ್ಬೋದು. ಅಥವಾ ಸಾಧ್ಯ ಆದರೆ ಒಂದು ಪ್ರಿಂಟ್ನ ತೆಗೆಸ್ಕೊಳ್ಳಿ, ಅಂದರೆ ಹಯಗ್ರೀವ ದೇವರ ಫೋಟೋ ಸಮೇತವಾಗಿ ತೆಗೆದುಕೊಂಡು ಅದನ್ನು ನೀವು ನಿಮ್ಮ ಮಕ್ಕಳು ಓದುವಂಥ ರೂಮ್ನಲ್ಲೂ ಕೂಡ ಹಾಕಿದ್ರೆ ಇನ್ನೂ ಒಳ್ಳೆಯದು, ಅಥವಾ ಮಕ್ಕಳು ಓದುವಂಥ ಸ್ಥಳದಲ್ಲಿ ಇಟ್ಟರೂ ಕೂಡ ಬಹಳ ಒಳ್ಳೆಯದು. ಹಾಗಾಗಿ ಚಿಕ್ಕದಾಗಿ ಒಂದು ಪ್ರಿಂಟೌಟ್ ತೆಗೆಸ್ಕೊಂಡು ನೀವು ಆ ಫೋಟೋನ ಸ್ಟಿಕ್ ಮಾಡಬಹುದು. ಈಗ ಪೂಜೆಯ ವಿಚಾರಕ್ಕೆ ಬಂದರೆ ಮೊದಲು ಪ್ರಥಮ ಪೂಜ್ಯನಾದಂಥ ಗಣೇಶನಿಗೆ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಅವತ್ತು ಯುಗಾದಿ ದಿನ ನೀವೆಲ್ಲರೂ ಕೂಡ ಯಥಾ ಪ್ರಕಾರವಾಗಿ ಪೂಜೆ ಎಲ್ಲವನ್ನು ಕೂಡ ಮಾಡ್ಕೊಂಡಿರ್ತೀರ. ಹಾಗೆ ಉಳಿದಂತೆ ನೀವು ಅವತ್ತಿನ ದಿನ ಸರಸ್ವತಿ ದೇವಿಗೂ ಕೂಡ ಪೂಜೆಯನ್ನು ಮಾಡ್ಕೊಳ್ಬೇಕು. ಜೊತೆಗೆ ಹಯಗ್ರೀವ ದೇವರನ್ನು ನೆನೆದು ನೀವು ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಹಯಗ್ರೀವ ದೇವರು ಯಾರು ಅಂತ ನಿಮಗೀಗಾಗಲೇ ಗೊತ್ತು, ಬಹಳಷ್ಟು ಜನರಿಗೆ ಗೊತ್ತಿರುತ್ತೆ. ಮಧುಕೈಟಭರೆಂಬ ರಾಕ್ಷಸರು ಬ್ರಹ್ಮದೇವರಿಂದ ವೇದಗಳನ್ನು ಕದ್ದು ರಾಕ್ಷಸ ಪ್ರವೃತ್ತಿಗಳಿಗನುಗುಣವಾಗಿ ಋಷಿಮುನಿಗಳೆಲ್ಲವರನ್ನು ಕೂಡ ನಾಶವನ್ನು ಮಾಡ್ತಾ ಹಾಗೆ ದೇವತೆಗಳ ಜೊತೆಗೆ ಜಗಳವನ್ನು ಆಡ್ತಾ ಅವರನ್ನು ನಾಶವನ್ನು ಮಾಡಬೇಕು ಅಂತ ಹೊರಟಿರ್ತಾರೆ. ಇಂತಹ ಪರಿಸ್ಥಿತಿಗಳಲ್ಲಿ ಯಾವಾಗಲೂ ಕೂಡ ದೇವತೆಗಳು ಕಷ್ಟ ಬಂದಾಗ ವೆಂಕಟರಮಣ ಸಂಕಟಹರಣನಾದಂತಹ ಮಹಾವಿಷ್ಣುವೇ ಗತಿ ಅಂತ ಹೇಳಿ ಮಹಾವಿಷ್ಣುವಿನ ಬಳಿ ಹೋಗ್ತಾರೆ. ಇದರಿಂದ ಮಹಾವಿಷ್ಣುವು ದೇವತೆಗಳ ಪ್ರಾರ್ಥನೆಗೆ ಹೋಗೊಟ್ಟು ಮಹಾವಿಷ್ಣು ದೇವರು ಆ ಅಸುರನೊಂದಿಗೆ ಯುದ್ಧವನ್ನು ಮಾಡೋಕೆ ಹೊರಡ್ತಾರೆ. ಯುದ್ಧವನ್ನು ಮಾಡ್ತಾ ಸುದೀರ್ಘ ಒಂದು ಅವಧಿಗಳವರೆಗೂ ಕೂಡ, ಅಂದರೆ ಬಹಳಷ್ಟು ವರ್ಷಗಳ ಕಾಲ ಯುದ್ಧವನ್ನು ಮಾಡ್ತಾ ಅವರು ಸೆಣಸಿದ ಶ್ರೀಮನ್ನಾರಾಯಣನಿಗೂ ಕೂಡ ಬಳಲಿಕೆ ಉಂಟಾಗುತ್ತೆ. ಇದಕ್ಕಾಗಿ ವೈಕುಂಠಕ್ಕೆ ಹಿಂದಿರುಗಿದಂಥ ಮಹಾವಿಷ್ಣುವು ಕೈಯಲ್ಲೇ ಇದ್ದಂತಹ ಧನಸ್ಸನ್ನು ತಲೆದಿಂಬನ್ನಾಗಿಸಿಕೊಂಡು ಯೋಗ ನಿದ್ರೆಗೆ ಹೊರಡ್ತಾರೆ. ಅಂದರೆ ನಿದ್ದೆಯನ್ನು ಮಾಡಿಬಿಡ್ತಾರೆ. ಇದನ್ನು ನೋಡಿದಂತಹ ದೇವತೆಗಳು ಮಹಾವಿಷ್ಣುವಿನ ಬಳಿ ಹೋಗಿ ನಿದ್ರೆಯಿಂದ ಎಚ್ಚರಗೊಳಿಸಬೇಕು ಅಂತೇಳಿ ಬಹಳಷ್ಟು ಪ್ರಯತ್ನಗಳನ್ನು ಮಾಡ್ತಾರೆ. ಆದರೂ ಕೂಡ ಮಹಾವಿಷ್ಣುವು ಯೋಗ ನಿದ್ರೆಯಿಂದ ಎಚ್ಚರಗೊಳ್ಳಲ್ಲ. ಇದರಿಂದ ದೇವತೆಗಳೆಲ್ಲರೂ ಕೂಡ ಹೋಗಿ ಪುನಃ ಬ್ರಹ್ಮದೇವರನ್ನು ಕೇಳ್ತಾರೆ. ಆಗ ಬ್ರಹ್ಮದೇವರು ಹೇಳ್ತಾರೆ, ಆ ಒಂದು ಧನಸ್ಸಿನ ಝೇಂಕಾರವನ್ನು ಮಾಡಿ ಆಗ ಮಹಾವಿಷ್ಣುವು ಎಚ್ಚರಗೊಳ್ತಾರೆ ಅಂತ. ಆಗ ಆ ಕ್ಷಣದಲ್ಲಿ ನಡೆದಂತಹ ಅಚಾತುರ್ಯದಿಂದ ಆ ಧನಸ್ಸಿನ ಕಂಬಿ ಏನಿದೆ ಅದು ಯೋಗ ನಿದ್ರೆಯಲ್ಲಿದ್ದಂತಹ ವಿಷ್ಣುವಿನ ಕತ್ತನ್ನು ಕುಯ್ದು ಬಿಡುತ್ತೆ. ವಿಷ್ಣುವಿನ ಕತ್ತೆ ಇಲ್ಲದಂತಹ ಪರಿಸ್ಥಿತಿ ದೇವತೆಗಳನ್ನು ಕಂಗಾಲಾಗಿಸುತ್ತೆ. ಈಗ ಯಾರ ಸಹಾಯಕ್ಕೆ ನಾವು ಹೋಗಬೇಕು ಅಂತ ಪುನಃ ಬ್ರಹ್ಮದೇವರ ಬಳಿ ಹೋದಾಗ ಮಹಾಮಾಯೆಯಾದಂತಹ ದೇವಿಯಾದಂತಹ ದುರ್ಗೆಯ ಬಳಿ ಹೋಗಿ ಅಂತ ಹೇಳಿ ಬ್ರಹ್ಮದೇವರು ಹೇಳ್ತಾರೆ. ದೇವತೆಗಳಿಗೆ ಭರವಸೆಯನ್ನು ಇಟ್ಟು ತಾಯಿ ದುರ್ಗೆ ದೇವಿಯು ಹೇಳ್ತಾಳೆ, ಇದೆಲ್ಲವೂ ಕೂಡ ರಾಕ್ಷಸರನ್ನ ಸಂಹಾರವನ್ನು ಮಾಡೋಕ್ಕಾಗಿ ನಡೆದಂಥ ಒಂದು ಲೀಲೆ ಅಂತ ಹೇಳ್ತಾರೆ. ಹಾಗೆ ಈ ಒಂದು ಘಟನೆ ಏನಿತ್ತು ಅದು ಹಿಂದೆ ಒಮ್ಮೆ ಹಯಗ್ರೀವವೆಂಬ ಅಸುರ ತನ್ನ ಕಠಿಣ ತಪಸ್ಸಿನಿಂದ ಭಗವತಿ ದೇವಿಯನ್ನು ಸ್ಮರಣೆಯನ್ನು ಮಾಡಿಕೊಂಡು, ಅಂದರೆ ದುರ್ಗಾದೇವಿಯ ಬಳಿನೇ ಒಂದು ಕಠಿಣ ತಪಸ್ಸನ್ನು ಮಾಡಿ ದೇವಿಯ ಬಳಿ ನನಗೆ ಮರಣವೇ ಬರಬಾರ್ದು ಅಂಥೇಳಿ ವರವನ್ನು ಕೇಳ್ತಾನೆ. ಆಗ ದುರ್ಗಾದೇವಿ ಭಗವತಿ ದೇವಿ ಹೇಳ್ತಾಳೆ, ಈಗ ಕ್ರಿಮಿ ಕೀಟ ಯಾರೇ ಒಂದು ಮನುಷ್ಯ ಆಗಲಿ ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಮರಣವನ್ನು ಹೊಂದಲೇಬೇಕು. ಹಾಗಾಗಿ ನೀನು ಈ ವರವನ್ನು ಹೊರತುಪಡಿಸಿ ಬೇರೆ ಯಾವ ರೀತಿಯಾದರೂ ವರವನ್ನು ಕೇಳು ಅಂತ ಹೇಳಿ ಹೇಳ್ತಾಳೆ. ಆಗ ಅಸುರ ಹಯಗ್ರೀವ ಅಂತ ಇರ್ತಾನಲ್ಲ, ಆ ಒಬ್ಬ ಅಸುರ ತನಗೆ ಮರಣ ಬರುವಂಥದ್ದಿದ್ರೆ ಅದು ಕೇವಲ ಹಯಗ್ರೀವ ಅಂದರೆ ಅರ್ಧ ದೇಹ ಕುದುರೆ, ಇನ್ನರ್ಧ ದೇಹ ಮನುಷ್ಯ, ಈ ರೂಪದಲ್ಲಿರೋದ್ರಿಂದ ಮಾತ್ರ ನನಗೆ ಮರಣ ಬರಬೇಕು ಅಂತ ಬೇಡಿಕೊಳ್ತಾನೆ.
ಆಗ ದೇವಿ ಅಸ್ತು ಅಂತ ಹೇಳಿ ಅಲ್ಲಿಂದ ಹೊರಟಿರ್ತಾಳೆ. ಹಾಗಾಗಿ ಈ ಒಂದು ಕಥೆಯು ಕೂಡ ಹಯಗ್ರೀವ ದೇವರ ಒಂದು ಅವತಾರಕ್ಕೆ ಕಾರಣ ಆಯಿತು ಅಂತ ಹೇಳಲಾಗುತ್ತೆ. ನಂತರ ಯೋಗ ನಿದ್ರೆಯಿಂದ ಹೊರಬಂದಂಥ ಮಹಾವಿಷ್ಣುವು ಅಸುರರನ್ನು ಸಂಹಾರವನ್ನು ಮಾಡಿ ವೇದಗಳನ್ನು ರಕ್ಷಿಸಿ ಹಯಗ್ರೀವ ದೇವರಾದರು. ನಂತರ ಆ ಒಂದು ವೇದಗಳನ್ನು ಬ್ರಹ್ಮದೇವರಿಗೆ ಒಪ್ಪಿಸಿದ್ರು ಅಂತ ಹೇಳಲಾಗುತ್ತೆ. ಹಾಗಾಗಿ ಸೃಷ್ಟಿಕರ್ತನಾದಂಥ ಹಾಗೆ ವಿದ್ಯೆಗೆ ಅಧಿದೇವತೆಯಾದಂತಹ ಸರಸ್ವತಿ ದೇವಿಗೆ ವಿದ್ಯೆಯ ಒಂದು ಜ್ಞಾನಾರ್ಜನೆಯನ್ನು ನೀಡಿದಂತಹ ಹಯಗ್ರೀವ ದೇವರನ್ನು ನಾವು ಮೊದಲು ಪೂಜೆಯನ್ನು ಮಾಡಿಕೊಳ್ಬೇಕು. ಹಾಗೆ ಹಯಗ್ರೀವ ದೇವರು ಸಾಕ್ಷಾತ್ ಮಹಾವಿಷ್ಣುವಿನ ರೂಪವೇ ಆಗಿರೋದ್ರಿಂದ ಮಹಾವಿಷ್ಣುವಿನ ನೆನೆದು ಕೂಡ ನೀವು ಯುಗಾದಿ ದಿನ ನಾನು ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ತಪ್ಪದೆ ಹಯಗ್ರೀವ ದೇವರ ಸ್ಮರಣೆಯನ್ನು ಮಾಡಿ. ಇನ್ನು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾದ್ರೆ ನೀವು ಆವತ್ತಿನ ದಿನ ಅಂದರೆ ಸರಸ್ವತಿ ದೇವಿ ಸಹಿತ ಹಯಗ್ರೀವ ದೇವರನ್ನು ಕೂಡ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನೀವು ಪ್ರಿಂಟೌಟ್ ಕೂಡ ತೆಗೆಸ್ಕೊಳ್ಬೋದು ಅಂತ ಹೇಳಿದ್ದೀನಿ. ಆ ಒಂದು ಫೋಟೋವನ್ನು ಕೂಡ ಇಟ್ಟು ನೀವು ಅದನ್ನು ಪೂಜೆ ಎಲ್ಲ ಆದಮೇಲೆ ಬೇಕಿದ್ರೆ ನಿಮ್ಮ ಮಕ್ಕಳು ಓದುವಂತಹ ಸ್ಥಳದಲ್ಲಿ ನೀವು ಈ ಫೋಟೋವನ್ನು ಇಡಬಹುದು ಅಥವಾ ನೀವು ಆ ಫೋಟೋವನ್ನು ಸ್ಟಿಕ್ ಕೂಡ ಮಾಡ್ಕೊಳ್ಬಹುದು. ನಂತರ ಅವತ್ತಿನ ದಿನ ಈಗಾಗಲೇ ತಿಳಿಸಿರೋ ರೀತಿಯಲ್ಲಿ ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಗಣೇಶ ಪೂಜೆ ಆದಮೇಲೆ ಕುಲದೇವರ ನಾಮಸ್ಮರಣೆಯನ್ನು ಮಾಡಿಕೊಂಡು ನೀವು ಹಯಗ್ರೀವ ದೇವರನ್ನು ಹಾಗೆ ಸರಸ್ವತಿ ದೇವಿಯನ್ನು ಪ್ರಾರ್ಥನೆಯನ್ನು ಮಾಡಿ. ನಾನು ಈ ಒಂದು ಯುಗಾದಿ ವಿಶ್ವಾವಸು ನಾಮ ಸಂವತ್ಸರದಿಂದ ಇವತ್ತಿನ ದಿನದಿಂದ ವಿದ್ಯೆಯಲ್ಲಿ ಆಸಕ್ತಿಯನ್ನು ಹೊಂದೋಕೆ ಹಾಗೆ ಉತ್ತಮ ಅಂಕಗಳನ್ನು ಗಳಿಸೋಕೆ ನೆನಪಿನ ಶಕ್ತಿಯ ವೃದ್ಧಿಗೋಸ್ಕರ ಇವತ್ತು ವಿದ್ಯಾವ್ರತವನ್ನು ಆಚರಣೆಯನ್ನು ಮಾಡಿ ನನ್ನ ಯಥಾಶಕ್ತಿ ಅನುಸಾರ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತಹ ವಸ್ತುಗಳನ್ನು ದಾನವನ್ನು ಮಾಡ್ತೀನಿ. ಹಾಗೆ ಇವತ್ತಿನಿಂದ ಪ್ರತಿದಿನಲೂ ಕೂಡ ನಾನು ಸರಸ್ವತಿ ದೇವಿ ಸಮೇತ ಹಯಗ್ರೀವ ದೇವರ ಸ್ಮರಣೆಯನ್ನು ಮಾಡ್ತಾ ಪ್ರತಿದಿನ ಸರಸ್ವತಿ ದೇವಿ ಹಾಗೆ ಹಯಗ್ರೀವರ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಪಠಣೆಯನ್ನು ಮಾಡ್ತೀನಿ ಅಂತ ಹೇಳಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಹಾಗೆ ಈಗ ಹಯಗ್ರೀವ ದೇವರಾಗಲಿ ಸರಸ್ವತಿ ದೇವಿಯ ಫೋಟೋ ಇಲ್ಲ ಅಂತಂದ ಪಕ್ಷದಲ್ಲಿ ಪುಸ್ತಕವನ್ನೇ ಇಟ್ಟು ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಒಂದು ಮಣೆಯನ್ನು ಇಟ್ಟು ಮಣೆ ಮೇಲೆ ಪುಸ್ತಕವನ್ನು ಇಟ್ಟು ಗೆಜ್ಜೆ ವಸ್ತ್ರವನ್ನು ಏರಿಸಿ ಅರಿಶಿನ, ಕುಂಕುಮ, ಅಕ್ಷತೆ ಮತ್ತು ಹೂವನ್ನು ಏರಿಸಿ ಹಳದಿ ಬಣ್ಣದ ಹೂವಿರಲಿ ಅಥವಾ ಬಿಳಿ ಬಣ್ಣದ ಹೂವನ್ನು ನೀವು ಸಮರ್ಪಣೆಯನ್ನು ಮಾಡಬಹುದು. ಹಾಗೆ ಹಯಗ್ರೀವ ಫೋಟೋ ಇದ್ದರೆ ತಪ್ಪದೆ ತುಳಸಿಯನ್ನು ಕೂಡ ಸಮರ್ಪಣೆಯನ್ನು ಮಾಡಿ. ನಂತರ ನೀವು ಧೂಪ ದೀಪವನ್ನು ಮಾಡಿ ಸಿಹಿ ಪೊಂಗಲನ್ನು ನೈವೇದ್ಯವಾಗಿ ಮಾಡಬೇಕಾಗತ್ತೆ. ಸಿಹಿ ಪೊಂಗಲನ್ನು ಬೆಲ್ಲದನ್ನ ಅಂತ ಹೇಳ್ತೀವಿ. ನೀವು ಇದನ್ನು ನೈವೇದ್ಯವನ್ನಾಗಿ ಮಾಡಿ. ನಂತರ ಒಂದು ಐದು ಜನ ಮಕ್ಕಳಿಗೆ ಅಥವಾ ನಿಮ್ಮ ಮನೆ ಹತ್ತಿರ ಇರುವಂಥ ಒಂದು ಇಬ್ಬರಾದರೂ ಸರಿ ನೀವು ಪುಸ್ತಕ ಅಂದರೆ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ವಸ್ತುಗಳನ್ನು ನೀವು ಪೂಜೆ ಮಾಡುವಂಥ ಒಂದು ಸಂದರ್ಭದಲ್ಲಿ ಇಟ್ಟು ಅದರ ಮೇಲೆ ತುಳಸಿಯನ್ನು ಇಟ್ಟು ಪೂಜೆ ಆದ ನಂತರ ಅದನ್ನು ನಿಮ್ಮ ಮಕ್ಕಳ ಹತ್ತಿರ ನೀವು ದಾನವಾಗಿ ಕೊಡಿಸ್ಬೇಕು. ಈ ರೀತಿಯಾಗಿ ಸರಳವಾಗಿ ಪೂಜೆಯನ್ನು ಮಾಡ್ಕೊಳ್ಳಿ. ಇನ್ನು ಉಳಿದಂತೆ ಪ್ರತಿದಿನವೂ ಕೂಡ ನೀವು ಹಯಗ್ರೀವ ಮತ್ತು ಸರಸ್ವತಿ ದೇವಿಯ ಮಂತ್ರವನ್ನು ಹೇಳ್ತಾ ಬರಬೇಕಾಗುತ್ತೆ.
ಮೊದಲನೇದಾಗಿ ಸರಸ್ವತಿ ದೇವಿಗೆ ಸರಸ್ವತಿ ನಮಸ್ತುಭ್ಯಂ ವರದೇ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಬಹಳ ಸರಳವಾಗಿದೆ, ಚಿಕ್ಕ ಮಕ್ಕಳು ಕೂಡ ಹೇಳ್ಬೋದು. ಹಾಗಾಗಿ ಈ ಒಂದು ಮಂತ್ರವನ್ನು ಹೇಳ್ತಾ ನಂತರ ನೀವು ಹಯಗ್ರೀವ ದೇವರಿಗೆ ಸ್ಮರಣೆಯನ್ನು ಮಾಡಬೇಕಾಗತ್ತೆ. ಹಯಗ್ರೀವ ದೇವರ ಸ್ಮರಣೆ ಮಂತ್ರ: ವಿಶ್ವೋತ್ತೀರ್ಣ ಸ್ವರೂಪಾಯ ಚಿನ್ಮಯಾನಂದ ರೂಪಿಣೆ ತುಭ್ಯಂ ನಮೋ ಹಯಗ್ರೀವ ವಿದ್ಯಾರಾಜಾಯ ವಿಷ್ಣವೇ. ಈ ಒಂದು ಸ್ಮರಣೆಯನ್ನು ಮಾಡ್ತಾ ನೀವು ಎಲ್ರಿಗೂ ಕೂಡ ಗೊತ್ತಿರುವಂಥ ಮಂತ್ರ ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಂ ಓಂ ಹಯಗ್ರೀವ ಉಪಾಸ್ಮಹೇ ಈ ಒಂದು ಮಂತ್ರವನ್ನು ಕೂಡ ನೀವು ಹೇಳ್ಬೋದು. ಎರಡೂ ಮಂತ್ರವನ್ನು ಹೇಳ್ಬೋದು. ನಿಮಗೆ ಯಾವುದು ಸುಲಭ ಆಗುತ್ತೆ ಆ ಮಂತ್ರವನ್ನು ಹೇಳಿ. ಪ್ರತಿದಿನವೂ ಕೂಡ ಹೇಳ್ತಾ ಬನ್ನಿ. ಮಕ್ಕಳ ಕೈಲಿ ಹೇಳಿಸಿ, ಓದೋಕ್ಕೆ ಕುಳಿತುಕೊಳ್ಳೋಕ್ಕೆ ಮುಂಚೆ ನೀವು ಈ ಒಂದು ಮಂತ್ರವನ್ನು ಹೇಳಿಸಿ ನಂತರ ಓದಿಸೋಕೆ ಪ್ರಾರಂಭ ಮಾಡಿ. ಖಂಡಿತವಾಗ್ಲೂ ಮಕ್ಕಳಲ್ಲಿ ಏಕಾಗ್ರತೆ ಬರುತ್ತೆ. ಅಥವಾ ಪ್ರತಿದಿನ ಇದು ಬೆಳಗ್ಗೆ ಹೊತ್ತು ಮಾಡುವಂಥ ಒಂದು ರೂಢಿ ಅಥವಾ ರೊಟೀನ್ ಅಂತ ಏನು ಹೇಳ್ತೀವಿ, ಅದೇ ಪ್ರಕಾರವಾಗಿ ಮಕ್ಕಳಿಗೆ ಅಭ್ಯಾಸ ಮಾಡಿಸಿ ನೋಡಿಸಿ. ಖಂಡಿತವಾಗ್ಲೂ ಬಹಳಷ್ಟು ಚೇತರಿಕೆ ಕಾಣುತ್ತೆ. ಯಾಕಂದರೆ ನಾನು ಯಾವುದೇ ಒಂದು ಆಚರಣೆಗಳನ್ನು ಹೇಳಿದ್ರು ಕೂಡ ಮೊದಲು ನಾನು ಮಾಡಿ ಅದರಿಂದ ರಿಸಲ್ಟ್ ಬಂದ್ರೇ ನಾನು ನಿಮಗೆ ಹೇಳೋದು. ಹಾಗಾಗಿ ಈ ಒಂದು ಮಂತ್ರವನ್ನು ಪ್ರತಿದಿನ ಹೇಳಿಸಿ, ಮಕ್ಕಳಲ್ಲಿ ಬಹಳಷ್ಟು ಓದಿನಲ್ಲಿ ಆಸಕ್ತಿ ಕೂಡ ಖಂಡಿತವಾಗ್ಲೂ ಬರುತ್ತೆ. ಹಾಗಿದ್ರೆ ಎಲ್ಲರೂ ಕೂಡ ಯುಗಾದಿ ಹಬ್ಬದ ದಿನ ಮನೆಯಲ್ಲಿ ವಿದ್ಯಾರ್ಥಿಗಳಿದ್ದರೆ ತಪ್ಪದೆ ಸರಳವಾಗಿ ವಿದ್ಯಾವ್ರತವನ್ನು ಮಾಡಿಸಿ, ಮಕ್ಕಳ ಕೈಲಿ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ವಸ್ತುಗಳನ್ನು ದಾನವಾಗಿ ಕೊಡಿಸಿ, ಅವತ್ತಿನಿಂದ ಮಂತ್ರಗಳನ್ನು ಪ್ರತಿದಿನ ಹೇಳಿಸ್ತಾ ಬನ್ನಿ. ಇದರಿಂದ ಸಾಕಷ್ಟು ಬದಲಾವಣೆಗಳು ಕಾಣುತ್ತೆ. ಯಾಕಂದರೆ ನಾನು ಸುಮಾರು ಒಂದು ಏನಾದರೂ ಒಂದು ಪರಿಹಾರಗಳ ರೂಪದಲ್ಲಿ ಹೇಳಿದಾಗ ಮೊದಲು ಅದನ್ನು ನಾನು ಮಾಡಿ ನಂತರ ರಿಸಲ್ಟ್ ಬಂದ ನಂತರನೇ ನಾನು ನಿಮಗೆ ತಿಳಿಸೋದು. ಹಾಗಾಗಿ ತಪ್ಪದೆ ಎಲ್ಲರೂ ಕೂಡ ಈ ಒಂದು ಒಂದು ವಿದ್ಯಾವ್ರತದ ಆಚರಣೆಯನ್ನು ಮಾಡಿ. ಇದರಿಂದ ಸಾಕಷ್ಟು ಬದಲಾವಣೆಗಳಂತೂ ನಿಮಗೆ ಕಾಣುತ್ತೆ. ಹಾಗಿದ್ರೆ ಮಾಹಿತಿ ಏನಾದರೂ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.